Hello everyone, ನಮಸ್ಕಾರ. ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. Welcome back to another episode of Sunday with Vachana. ಬಹಳ ತಿಂಗಳ ನಂತರ, ತಿಂಗಳು ಅಂತನೂ ಅಲ್ಲ, ವರ್ಷನೇ ಆಗಿರ್ಬೋದು, ಅದಾದ ನಂತರ ನಾನು ರೆಕಾರ್ಡ್ ಮಾಡ್ತಾ ಇದ್ದೀನಿ. ಕಳೆದ ವಿಡಿಯೋಗೆ ಕಂಪೇರ್ ಮಾಡಿದ್ರೆ ನಾವು we have more subscribers in our channels. So ಹೊಸ ಸಬ್ಸ್ಕ್ರೈಬರ್ಸ್ಗೆ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ವಚನವಾಹಿನಿ ಚಾನಲ್ನ ನಾನು ಯಾಕೆ ಆರಂಭ ಮಾಡಿದೆ ಅಂತ ಒಂದೆರಡು ಸಾಲಿನಲ್ಲಿ ಹೇಳೋದಾದರೆ, ಬಹಳಷ್ಟು ಜನಕ್ಕೆ ವಚನಗಳು ಅಂತ ಅಂದರೆ ಏನು ಅಂತ ಗೊತ್ತಿಲ್ಲ, ವಚನಕಾರ್ತಿಯರು ವಚನಕಾರರು ಅಂದರೆ ಯಾರಂತ ಗೊತ್ತಿಲ್ಲ. ಆ್ಯಂಡ್ ವಚನಗಳು ಕೇವಲ ಒಂದು ಜಾತಿ ಹಾಗೂ ಧರ್ಮಕ್ಕೆ ಸೀಮಿತ ಅಲ್ಲ, ಹಾಗೂ ಕರ್ನಾಟಕದಲ್ಲಿ ಇದ್ದವ್ರಿಗೂ ಕೂಡ, ಕನ್ನಡ ಮಾತಾಡೋರಿಗೂ ಕೂಡ, ಅವರೇನಾದರೂ ಸಂಸ್ಕೃತವನ್ನು ಸ್ಕೂಲ್ನಲ್ಲಿ ಆಪ್ಟ್ ಮಾಡ್ಕೊಂಡಿದ್ರೆ ಅವರಿಗೆ ವಚನಗಳು ಅಂದರೆ ಏನಂತ ಗೊತ್ತಿಲ್ಲ, ಬಸವಣ್ಣನವರು ಅಂದರೆ ಯಾರಂತ ಗೊತ್ತಿಲ್ಲ. ಹಾಗಾಗಿ ಈ ಒಂದು ಸನ್ನಿವೇಶವನ್ನು ನಾನು ನೋಡಿದಾಗ ಹಾಗೂ ನನಗೆ ಪ್ರತಿದಿನ ಒಂದು ವಚನ ಹಾಗೂ ಅದರ ಭಾವಾರ್ಥವನ್ನು ತಿಳಿಯಬೇಕು, ಕಲಿಬೇಕು ಅನ್ನುವಂಥ ಒಂದು ಮನಸ್ಥಿತಿ ಇದ್ದಿದ್ದರಿಂದ ನಾನು ಒಂದು ವಚನವನ್ನು ಓದೋದ್ರ ಜೊತೆಗೆ ಅದನ್ನು ಯಾಕೆ ನಿಮ್ಮ ಮುಂದೆ ಶೇರ್ ಮಾಡಬಾರ್ದು ಅನ್ನುವಂತಹ ಒಂದು ಉದ್ದೇಶವನ್ನು ಇಟ್ಕೊಂಡು ಆರಂಭ ಮಾಡಿರುವಂತಹ ಚಾನಲ್ ಇದು. ಪ್ರತಿದಿನ ಒಂದು ವಚನ ಹಾಗೂ ಅದರ ಭಾವಾರ್ಥ, ಶರಣರ ಬಗ್ಗೆ ಇರುವಂತಹ ವಿಚಾರಗಳನ್ನು ನಿಮ್ಮ ಮುಂದೆ ಇಡುವಂತಹ ಒಂದು ಚಿಕ್ಕ ಪ್ರಯತ್ನ ನನ್ನ ಮುಖಾಂತರವಾಗಿ. ಅದರಲ್ಲಿ ಸಂಡೇ ವಿತ್ ವಚನ ಬಂದು ನಾನು ನಿಮ್ಮ ಮುಂದೆ ಒಂದು ವಚನ ಹಾಗೂ ಅದರ ಭಾವಾರ್ಥವನ್ನು ತಿಳಿಸಿಕೊಡುವಂತಹ ಒಂದು ಸೀರೀಸ್. ಜಾಸ್ತಿ ಮಾತಾಡೋದು ಬೇಡ, ಇವತ್ತಿನ ಒಂದು ವಚನ ಹಾಗೂ ಅದರ ತಾತ್ಪರ್ಯವನ್ನು ತಿಳಿಯುವಂಥ ಪ್ರಯತ್ನ ಮಾಡೋಣ. ಇವತ್ತು ನನ್ನ ಬಳಿ ಅಕ್ಕ ಮಹಾದೇವಿಯವರ ಒಂದು ವಚನವಿದೆ. ಆ ವಚನವನ್ನು ಒಂದು ಬಾರಿ ನಾನು ವಾಚನ ಮಾಡ್ತೇನೆ, ಕೇಳಿ. ಅರಿಯದವರೊಡನೆ ಸಂಗವ ಮಾಡಿದರೆ ಕಲ್ಲ ಹೊಯ್ದು ಕಿಡಿಯ ತೆಗೆದುಕೊಂಬಂತೆ, ಬಲ್ಲವರೊಡನೆ ಸಂಗವ ಮಾಡಿದರೆ ಮೊಸರ ಹೊಸೆದು ಬೆಣ್ಣೆಯ ತೆಗೆದುಕೊಂಬಂತೆ. ಚನ್ನಮಲ್ಲಿಕಾರ್ಜುನ, ನಿಮ್ಮ ಶರಣರ ಸಂಗವ ಮಾಡಿದಡೆ ಕರ್ಪೂರದ ಗಿರಿಯ ನುರಿಕೊಂಬಂತೆ, ಕರ್ಪೂರದ ಗಿರಿಯ ನುರಿಕೊಂಬಂತೆ. ಬಹಳ ಪ್ರಸಿದ್ಧವಾದ ವಚನ, ನೀವೆಲ್ಲರೂ ಕೇಳಿದ್ದೀರಾ ಅಂತ ಭಾವಿಸ್ತಾ ಇದ್ದೇನೆ. ಮತ್ತೊಂದು ಬಾರಿ ಹೇಳ್ತೇನೆ. ಅರಿಯದವರೊಡನೆ ಸಂಗವ ಮಾಡಿದರೆ ಕಲ್ಲ ಹೊಯ್ದು ಕಿಡಿಯ ತೆಗೆದುಕೊಂಬಂತೆ, ಬಲ್ಲವರೊಡನೆ ಸಂಗವ ಮಾಡಿದರೆ ಮೊಸರ ಹೊಸೆದು ಬೆಣ್ಣೆಯ ತೆಗೆದುಕೊಂಬಂತೆ. ಚನ್ನಮಲ್ಲಿಕಾರ್ಜುನ, ನಿಮ್ಮ ಶರಣರ ಸಂಘವನ್ನ ಮಾಡಿದರೆ ಕರ್ಪೂರದ ಗಿರಿಯ ನುರಿಯಕೊಂಬಂತೆ, ಕರ್ಪೂರದ ಗಿರಿಯ ನುರಿಕೊಂಬಂತೆ. ಸರಳವಾದ ಮಾತಿನಲ್ಲಿ ಒಂದು ಅದ್ಭುತವಾದಂತಹ ಸಂದೇಶವನ್ನ ಅಕ್ಕ ಮಹಾದೇವಿಯವರು ಈ ವಚನದ ಮುಖಾಂತರ ನಮಗೆ ನೀಡಿದ್ದಾರೆ. ಈಗ ಒಬ್ಬ ವ್ಯಕ್ತಿ ಇದ್ದಾನೆ, ಆತನ ಬುದ್ಧಿಮಟ್ಟ ಇಷ್ಟೆ. ನೀವು ಯಾವುದೇ ವಿಷಯವನ್ನ ಹೋಗಿ ಆತನ ಬಳಿ ಹೇಳಿದ್ರೂ ಕೂಡ ಆತನಿಗೆ ಅದು ಅರ್ಥ ಆಗಲ್ಲ. ಎಲ್ಲದನ್ನ ಕೂಡ ನೆಗೆಟಿವ್ ಆಗಿ ಹೇಳುವಂಥದ್ದು, ಎಲ್ಲದನ್ನು ಓ ಇದೇನು ನಂಗೆ ಗೊತ್ತಿಲ್ಲ, ಅದು ಗೊತ್ತಿಲ್ಲ, ನಂದೇ ಸರಿ ಅನ್ನುವಂತಹ ಒಂದು ವ್ಯಕ್ತಿಯ ಮುಂದೆ ನೀವು ಎಷ್ಟೇ ಬುದ್ಧಿ ಮಾತನ್ನು ಹೇಳಿದ್ರು, ನೀವೆಷ್ಟೇ ಎಕ್ಸ್ಪ್ಲೈನ್ ಮಾಡಿದರೂ ಆತನಿಗೆ ಅದು ಹೋಗಲ್ಲ.
ಅದನ್ನ ಅಕ್ಕಮಹಾದೇವಿಯವರು ಹೇಳ್ತಾ ಇದ್ದಾರೆ. ಅರಿಯದವರೊಡನೆ ಸಂಘವನ್ನ ಮಾಡಿದರೆ, ಆ ವ್ಯಕ್ತಿ ಅರಿಯೋಕೆ ಸಾಧ್ಯ ಇಲ್ದಾಗ ಕಲ್ಲ ಹೊಯ್ದು ಕಿಡಿಯ ತೆಗೆದುಕೊಂಬಂತೆ. ಆತನ ಕೂಡ ಮಾತಾಡೋದು ಕೂಡ ಕಲ್ಲುಗಳ ಮಧ್ಯೆ ಘರ್ಷಣೆ ಇದ್ದಂತೆ, ಬರೀ ಬೆಂಕಿ ಉತ್ಪತ್ತಿ ಆಗುತ್ತೆ, ಅದರಲ್ಲಿ ಏನು ಹಿತ ಅಂತ ಅನ್ಸೋದಿಲ್ಲ. ಹಾಗೂ ಇನ್ನೊಬ್ಬ ವ್ಯಕ್ತಿ ಇದ್ದಾನೆ, ಆತನ ಮುಂದೆ ಏನು ಮಾತಾಡಿದ್ರು ಕೂಡ ಮಧುರ ಅನ್ಸುತ್ತೆ, ನವನೀತ ಅಂತ ಅನ್ಸುತ್ತೆ. ನಿಮಗೆ ಎಷ್ಟೊಂದು ಬಾರಿ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಕೆಲವು ವ್ಯಕ್ತಿಗಳ ಜೊತೆ ಮಾತಾಡಿದ್ರೆ ಬಹಳಷ್ಟು ಹಿತ ಅನ್ಸುತ್ತೆ ಮನಸ್ಸಿಗೆ. ಸೊ ಅದನ್ನ ಅಕ್ಕನವರು ಬಲ್ಲವರೊಡನೆ ಸಂಘವನ್ನ ಮಾಡಿದರೆ ಮೊಸರ ಹೊಸೆದು ಬೆಣ್ಣೆಯನ್ನ ತೆಗೆದುಕೊಂಬಂತೆ ಇರುತ್ತದೆ ನಮ್ಮ ಜೀವನ. ಚನ್ನ ಮಲ್ಲಿಕಾರ್ಜುನ, ನಿಮ್ಮ ಶರಣರ ಸಂಘವನ್ನ ಮಾಡಿದರೆ ಕರ್ಪೂರದ ಗಿರಿಯ ನುರಿಕೊಂಬಂತೆ. ಅಂದ್ರೆ ಜ್ಞಾನಿಗಳ ಕೂಟ ಸಂಘವನ್ನ ಮಾಡುವುದು ಕರ್ಪೂರದನ್ನ ಹಚ್ಚಿದ ಹಾಗೆ. ಅಲ್ಲಿ ಉರಿ ಮತ್ತು ಕರ್ಪೂರ ಸಂಪೂರ್ಣವಾಗಿ ಒಂದಾಗುತ್ತೆ. ಅಂತಹ ಒಂದು ಅನುಭವ ಜ್ಞಾನಿಗಳ ಸಂಘವನ್ನ ಮಾಡಿದಾಗ ಮಾತ್ರ ಸಾಧ್ಯ ಅಂತ ಅಕ್ಕ ಮಹಾದೇವಿಯವರು ಹೇಳ್ತಾ ಇದ್ದಾರೆ. ಅರಿಯದವರೊಡನೆ ಸಂಘವ ಮಾಡಿದರೆ ಕಲ್ಲ ಹೊಯ್ದು ಕಿಡಿಯ ತೆಗೆದುಕೊಂಬಂತೆ, ಬಲ್ಲವರೊಡನೆ ಸಂಘವನ್ನ ಮಾಡಿದರೆ ಮೊಸರ ಕಡೆದು ಬೆಣ್ಣೆಯನ್ನ ತೆಗೆದುಕೊಂಬಂತೆ. ಚನ್ನಮಲ್ಲಿಕಾರ್ಜುನ, ನಿಮ್ಮ ಶರಣರ ಸಂಘವನ್ನ ಮಾಡಿದರೆ ಕರ್ಪೂರದ ಗಿರಿಯ ನುರಿಕೊಂಬಂತೆ, ಕರ್ಪೂರದ ಗಿರಿಯ ನುರಿಕೊಂಬಂತೆ. ಬಹಳಷ್ಟು ಚಿಕ್ಕದಾದಂತಹ ವಚನ, ಚೊಕ್ಕದಾದಂತಹ ವಚನ ಹಾಗೂ ಬಹಳಷ್ಟು ಅರ್ಥಗರ್ಭಿತವಾದಂತಹ ವಚನ. ಈ ವಚನದ ಭಾವಾರ್ಥವನ್ನು ನೀವು ತಿಳಿದುಕೊಂಡಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೇನೆ. ಪ್ರತಿದಿನವೂ ಒಂದು ವಚನ ಹಾಗೂ ಅದರ ಭಾವಾರ್ಥ ಈ ಚಾನಲ್ ಮುಖಾಂತರವಾಗಿ ಪ್ರಸಾರವಾಗ್ತಾ ಇದೆ. ಅದನ್ನು ದಯವಿಟ್ಟು ತಪ್ಪದೇ ಕೇಳಿ ಅಂತ ನಾನು ಹೇಳ್ತಾ ಮುಂದಿನ ಸಂಡೇ ವಿತ್ ವಚನ ಎಪಿಸೋಡ್ ಜೊತೆ ಮತ್ತೆ ನಿಮ್ಮನ್ನ ಭೇಟಿಯಾಗ್ತೇನೆ. ಶರಣು ಶರಣಾರ್ಥಿಗಳು.